ಇನ್ನು ಸುದೀಪ್ ಅವರು ಇವತ್ತು ಬಂದಿದ್ದಾರೆ, ಹಳೆಯ ಸ್ಪರ್ಧಿಗಳ ವಿಚಾರಗಳನ್ನು ಕೂಡ ಈಗ ತೆಗೆದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಹಾಗಾದರೆ ಸುದೀಪ್ ಅವರು ಈಗ ಬಂದು ಹಳೆಯ ಸ್ಪರ್ಧಿಗಳ ವಿಚಾರದಲ್ಲಿ ಗರಂ ಆಗಿದ್ದು ಯಾಕೆ, ಈಗ ಮಾತಾಡಿದ್ದು ಏನವರು, ಹಾಗಾದರೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸುದೀಪ್ ಅವರು ಸಾಕಷ್ಟು ಬೇಸರವನ್ನು ಕೂಡ ಇಲ್ಲಿ ವ್ಯಕ್ತಪಡಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಯಾಕೆಂದರೆ ಹಳೆಯ ಸ್ಪರ್ಧಿಗಳು ಬಂದಿದ್ದರು. ಇನ್ನು ಹಳೆಯ ಸ್ಪರ್ಧಿಗಳ ವಿಷಯನೂ ಕೂಡ ಇವತ್ತು ಮಾತಾಡಿದ್ದರು ಬಂದವರ ಜೊತೆ. ಅವರು ಕೇಳಿದ್ದು ಇಷ್ಟೇ, ಹಳೆಯ ಸ್ಪರ್ಧಿಗಳು ಬಂದು ನಿಮಗೆ ಅಷ್ಟೊಂದು ಮತ್ತಷ್ಟು ಚೇರಪ್ ಮಾಡಿದ್ರ ಅಥವಾ ಬೇಡದಿರೋ ವಿಷಯಗಳು ಅಂದರೆ ಈ ನೀವು ಮನೆಯಲ್ಲಿ ಹೇಗೆ ಆಡಿದ್ರಿ ಎಂಬುದನ್ನು ಎಪಿಸೋಡ್ಗಳನ್ನು ನೋಡ್ಕೊಂಡು ಬಂದು ನಿಮ್ಮ ತಲೆ ಕೆಡಿಸಿ ಮತ್ತಷ್ಟು ಮನೆಯ ವಾತಾವರಣ ಹಾಳು ಮಾಡಿದ್ರ, ಪ್ರಾಮಾಣಿಕವಾಗಿ ಹೇಳಿ ಅಂತ ಒಬ್ಬೊಬ್ಬರನ್ನಾಗಿ ಬೆ ಸುದೀಪ್ ಅವರು ಕೇಳ್ಕೊಂಡು ಬಂದಿದ್ದಾರೆ. ಸದ್ಯ ಒಬ್ಬೊಬ್ಬರು ಒಂದೊಂದು ರೀತಿಯ ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಇತ್ತ ವಿನಯ್ ಇದ್ದವರು ಇಲ್ಲ, ಅವ್ರು ಬಂದು ಹೋಗಿದ್ದು ಒಳ್ಳೆಯದೇ ಆಯಿತು, ಕೆಲವೊಂದು ವಿಷಯಗಳು ನಮಗೆ ಸರಿಪಡಿಸ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಮ್ಗೆ ಅನಿಸ್ತು ಅಂತ ಹೇಳಿದಾಗ ಪ್ರತಾಪ್ ನೇರವಾಗಿ ಹೇಳ್ತಾನೆ, ಇಲ್ಲ, ಹಳೆಯ ಸ್ಪರ್ಧಿಗಳೆಲ್ಲ ಬಂದು ಅದರಲ್ಲಿ ಇಶಾನಿ ಅಂತ ಬಂದು ಇರೋ ಮನೆ ವಾತಾವರಣನ ಹಾಳು ಮಾಡಿದ್ದಲ್ಲದೆ ನನ್ನನ್ನು ಇನ್ನಷ್ಟು ಬ್ಲೇಮ್ ಮಾಡಿ ಹಾಳು ಮಾಡೋಂಥ ಕೆಲಸವನ್ನು ಮಾಡಿದ್ದಾರೆ ಅಂತಲೂ ಕೂಡ ಹೇಳಿದ್ದಾನೆ.